Hi hello good morning friends, ಎಲ್ಲರೂ ಹೆಂಗದಿರಾ? ಸಂದಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಸಂದಾಗಿದ್ದೀನಿ, ನೀವು ಸಂದಾಗಿರಬೇಕು. ಇನ್ನೇನು ಬೆಳಗ್ಗೆ ಎದ್ದೆ, ಎದ್ದ ತಕ್ಷಣ ಸ್ವಲ್ಪ ಹಂಗೆ ಮಖ ತೊಕ್ಕೊಂಡು, ಇವತ್ತು ಅಮ್ಮ ಹಂಗೆ ಮಕ್ಕಂಬಿಟ್ಟಿತ್ತು, ನಾನೇನಾದ್ರು ತಿಂಡಿ ಮಾಡೋಣ ಅಂದ್ಕೊಂಡು ಉಪ್ಪಿಟ್ಟಂದರೆ ಭಾರಿ ಇಷ್ಟ, ಅದಕ್ಕೆ ಉಪ್ಪಿಟ್ಟು ಮಾಡುಮ ಅಂತ ನಮ್ಮ ಹಿತ್ಲು ಕಡೆ ಬಿಟ್ಟಂತಹ ಕರ್ಬೇವಿನ ಸೊಪ್ಪನ್ನೇ ಹೋಗಿ ಹರ್ಕೊ ಬಂದೆ. ಯಾಕಂದ್ರೆ ಕ ಉಪ್ಪಿಟ್ಟಿಗೆ ಕರ್ಬೇವು ಬೇಕೇ. ಆಮೇಲೆ ಬಂದು ಇನ್ನೇನು ಸಾವಿಗೆ ಹುರ್ಕೊಂಡೆ, ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಗರಗರ ಗರಗರ ಅಂತ ಹುರ್ಕೊಂಡಿದ್ದಾತು. ಹುರ್ಕೊಂಡು ಇನ್ನೇನು ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆನ ಚಟಾಪಟ ಚಟಾಪಟ ಅಂತ ಸಿಡಿಸ್ಕೊಂಡು, ನನಗೆ ಉಪ್ಪಿಟ್ಟಿಗೆ ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಬೇಕು. ಕಡಲೆಬೇಳೆ ಹಾಕ್ಕೊಂಡು ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಇನ್ನೇನು ಕೊತ ಕೊತ ಅನ್ನೋ ಒಂದು ಉಪ್ಪಿಟ್ಟನ್ನ ರುಚಿ ರುಚಿ ಮಾಡಿದೆ. ಔಟ್ಪುಟ್ ರಿಸಲ್ಟ್ ಭಾಳ ಚಂದ ಬಂದಿತ್ತು. ಕೊನೆಗೆ ಸ್ನಾನ ಮುಗಿಸ್ಕೊಂಡು ಇನ್ನೇನು ಕಾಲೇಜಿಗೆ ಹೊಂಟಿದ್ದು. ಹೀಗೆ ಹಿಂಗೆ ಹೊಂಟ್ಬಿಟ್ಟು ಹೆಜ್ಜೆನ ಹಿಂಗೆ ಕಾಲು ಮೇಲೆ ಕಾಲು ಹಾಕ್ಕೊಂಡು, ಸಾರಿ ಕಾಲು ಮೇಲೆಲ್ಲ ಕಾಲು ಮುಂದಿಟ್ಕೊಂಡು ಒಂಟೆ. ಹೊಂಟಿದ್ದಂಗೆ ಮಳೆರಾಯ ದಬ್ಬೋ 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 ಅಂತ ಸುರಿದ್ಬಿಟ್ಟು ನಿಂತಿದ್ದ. ಅದೇ ನಿಂತಿದ್ರಲ್ಲಿ ನಾನು ನಮ್ಮ ಯೂನಿವರ್ಸಿಟಿಯಿಂದ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಯೂನಿವರ್ಸಿಟಿ ಒಳಗೆ ಹೊಂಟೆ. ಆಹಾ ನೋಡ್ರಿ ಆ ಹೂನ ಏನು ಚಂದ ಕಾಣ್ತದೆ ನೋಡೋಕ್ಕೆ, ಎರಡು ಸಣ್ಣ ಕಣ್ಣು ಸಾಲಕ್ಕಿಲ್ಲ. ಅದನ್ನ ನೋಡ್ತಿದ್ರೆ ಅಲ್ಲಿ ಯಾರು ಹಾಗೆ ಕೂರಕ್ಕೆ ಸಾಧ್ಯನೇ ಇಲ್ಲ. ತಮ್ಮ ಮೈಯನ್ನು ಮರ್ತುಬಿಟ್ಟು ಅಲ್ಲಿ ನಿಂತ್ಕೋಬೇಕು ಅನಿಸ್ತದೆ. ಏನು ಮಾಡೋದು, ಅಲ್ಲಿ ಏನಾದರೂ ಸುತ್ತಮುತ್ತ ಒಂದು ಚೇರ್ ಹಾಕಿದ್ರು ಅಂದರೆ ಮೇ ಬಿ ಆ ಜಾಗ ಬಿಟ್ಟು ನಾನು ಕದಲಾಡಲ್ಲ ಅನಿಸುತ್ತೆ. ಅದಕ್ಕೋಸ್ಕರನೇ ಅಲ್ಲೆಲ್ಲೂ ಚೇರ್ ಹಾಕಿಲ್ಲ. ಹೋಗ್ತಾ ಕಣ್ಣು ತುಂಬ್ಕೊಂಡು ಮುಂದೆ ಸಾಕೊಂಡು ಹೋಗಬೇಕು. ಹಂಗೆ ನೋಡ್ರಿ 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 ನಮ್ಮ ಕ್ಯಾಂಪಸ್ ಸುತ್ತ ಏನು ಚಂದ ಕಾಣ್ತದೆ. ಹ್ಞೂ ಇನ್ನೇನು ಮಾಡೋದು, ಅದೇ ಫೀಲಲ್ಲಿ ಕಾಲೇಜ್ ಕಡೆ ಹೆಜ್ಜೆ ಹಾಕೊಂಡು ಹೂವೇ ಹೂವು ಆಲ್ರೆಡಿ ನಮಗೋಸ್ಕರ ಸ್ವಾಗತ ಮಾಡೋ ಥರ ಕಾಣಿಸ್ತಾ ಇತ್ತು. ಅದೇ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮಳೆ ಹುಯ್ದಿದ್ದ ಕ್ಯಾಂಪಸ್ ಬೇರೆ ಭಾಳ ಚಂದ ಕಾಣ್ತಾ ಇತ್ತು. ಚಂದ ಕಾಣ್ತಿರೋ ಕ್ಯಾಂಪಸ್ನ ಒಳ್ಳೆ ವೀಡಿಯೋ ಮಾಡ್ಕೊಂಡು ನಮ್ಮ ಏನು ತನ್ನನ್ನು ತಾನು ಶಿಲೆ ಮಾಡ್ಕೊಳ್ಳೋ ಮೂರ್ತಿನ ನೋಡಿಕೊಂಡು ನಮ್ಮ ಕ್ಲಾಸ್ ರೂಮ್ ಕಡೆ ಹೆಜ್ಜೆ ಹಾಕಿದೆ. ಇನ್ನೇನು ಇವತ್ತು ಕೂಡ ಸೆಕೆಂಡ್ ಇಯರ್ ರೂಮಲ್ಲಿ ನಮಗೆ ಕ್ಲಾಸ್ ತಗೊಂಡಿದ್ದಾಯಿತು. ಹೋಗ್ತಾ ಹೋಗ್ತಾ ಇನ್ನೇನು ಫುಲ್ಲು ಲೈಟ್ ಆಫ್ ಮಾಡಿಬಿಟ್ಟಿದ್ರು. ಹೋಗಿ ಕ್ಲಾಸಲ್ಲಿ ಕೂತ್ಕೊಂಡೆ. ಕ್ಲಾಸ್ ಮಧ್ಯದಲ್ಲಿ ಫೋಟೋಗ್ರಫಿ ಬಗ್ಗೆ ಡಿಫ್ರೆಂಟ್ ಆ್ಯಂಗಲ್ ಬಗ್ಗೆ ಸ್ವಲ್ಪ ಹಂಗೆ ವೀಡಿಯೋ ಹಾಕಿದ್ರು. ವೀಡಿಯೋ ನೋಡ್ಕೊಂಡು ಮತ್ತೆ ಬ್ರೇಕಿಂಗ್ ಟೈಮಲ್ಲಿ ಹೊರ್ಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಏನಾದ್ರು ಅಂಗಡಿಗೆ ಹೋಗಿ ತಿನ್ನೋಣ ಅಂತ ಹೊರಗೆ ಹೊಂಟೆ. ಗಾಳಿ ಬೇರೆ ಬಾ ಸಕ್ ಸಖತ್ತಾಗಿ ಬೀಸ್ತಾ ಇತ್ತು. ಆ ಗಾಳಿ ನೋಡಿ ನಂಗೆ ಸುಮ್ಮನಿರೋಕ್ಕಾಗಿಲ್ಲ. ಹಂಗೆ ಒಂದಷ್ಟು ವೀಡಿಯೋನ ಸೊರಕ್ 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 ಅಂತ ಮಾಡ್ತಾ ಇದ್ದೆ. ಇದನ್ನು ನೋಡೋಣ, ನಮ್ಮ ಕ್ಯಾಂಪಸ್ಸಲ್ಲಿರೋ ಅಂಗಡಿನ ಯಾವ ರೀತಿ ವೀಡಿಯೋ ಮಾಡಬಹುದು ಅಂತ ತಿಳ್ಕೊಂಡು ಈ ಆ್ಯಂಗಲಲ್ಲಿ ಒಂದು ರೌಂಡ್ ಹಿಂಗೆ ಹೋದೆ. ಹಿಂಗೆ ಹೋಗ್ತಿದ್ದಂಗೆ ಮಾಮೂಲಿ ಅಕ್ಕನ ಅಂಗಡಿ ಹತ್ರ ಹೋಗ್ಬಿಟ್ಟು ಒಂದು ಸ್ಮೂದ್ ತಗೊಂಡೆ. ಸ್ಮೂದನ್ನ ತಗೊಂಡು ಸೊರಕ್ಕಂತ ಎಳ್ಕೊಂಡು ಲಬಕ್ಕಂತ ಕುಡ್ಕೊಂಡು ಮತ್ತೆ ವಾಪಸ್ ಹೊಂಟೆ. ವಾಪಸ್ ಹೊಂಟು ಕ್ಲಾಸ್ ರೂಮ್ ಒಳಗೆ ಹೋದೆ. ಹೋಗಿ ಇನ್ನೇನು ಎರಡು ಪೀರಿಯಡ್ ಆಗಿತ್ತು. ಇನ್ನೊಂದು ಪೀರಿಯಡಲ್ಲಿ ಒಂದು ಪೀರಿಯಡು ಥಿಯರಿ ಮಾಡಿದ್ರು. ಆಮೇಲೆ ಹೆಂಗೆ ಏನು ಎತ್ತ ನಡ್ರಿ ಪ್ರಾಕ್ಟಿಕಲ್ ಹೇಳ್ಕೊಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಸ್ಟುಡಿಯೋಗೆ ಕರ್ಕೊಂಡೋದ್ರು. ಸ್ಟುಡಿಯೋದಲ್ಲಿ ಸ್ವಲ್ಪ ಕ್ಯಾಮ್ರಾ ವರ್ಕ್ ಬಗ್ಗೆ ಹಂಗೆ ಕ್ಲಾಸ್ ಮಾಡ್ತಾಯಿದ್ರು. ಅಂದರೆ ಥಿಯರಿ ಕ್ಲಾಸ್ ಆಗಿತ್ತು, ಪ್ರಾಕ್ಟಿಕಲ್ನ ನಮ್ಮ ಸ್ಟುಡಿಯೋದಲ್ಲಿ ಹೇಳ್ಕೊಡ್ತಾಯಿದ್ರು. ಎಲ್ಲರೂ ಕೂಡ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಎಲ್ಲರೂ ಪ್ರಾಕ್ಟಿಕಲ್ ಮಾಡ್ತಾಯಿದ್ರು. ನಮ್ಗೆ ಆ್ಯಕ್ಚುಲಿ ಥಿಯರಿಗಿಂತ ಪ್ರಾಕ್ಟಿಕಲ್ಲೇ ಬೇಕಾಗಿರೋದು. ಥಿಯರಿ ಎಷ್ಟು ಹೇಳಿದ್ರೂ ತಲೆ ಒಳಗೆ ಹೋಗೋಕ್ಕಿಲ್ಲ, ಪ್ರಾಕ್ಟಿಕಲ್ ಮಾಡಿದಾಗಲೇ ಅದು ಏನು ಅನ್ನೋದು ಗೊತ್ತಾಯ್ತದೆ. ನನಗಂತೂ ಥಿಯರಿಗಿಂತ ಪ್ರಾಕ್ಟಿಕಲ್ ಮಾಡಿದಾಗಲೇ ಅದು ಕಲಿಯೋಕ್ಕೆ ಸಾಧ್ಯ. ಇನ್ನೇನು ಒಂದೂವರೆ ಆಯಿತು. ಒಂದೂವರೆ ಆದಂಗೆ ಇವತ್ತು ನಮ್ಮ ಸ್ನೇಹನ ಬರ್ಡೇ ಇತ್ತು. ಬರ್ಡೇಗೆ ಕೇಕ್ ಕಟ್ ಮಾಡಿಸೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಕೊನೆಗೆ ಇಲ್ಲಿ ನಮ್ಮ ಕುವೆಂಪು ಸ್ಟ್ಯಾಚು ಇರೋ ಹತ್ರ ಹೋಗ್ಬಿಟ್ಟು ಸ್ನೇಹಂಗೆ ಕೇಕ್ ಕಟ್ ಮಾಡಿಸಿದ್ದಾಯಿತು. ಇವತ್ತು ಸ್ನೇಹ ಮೇಡಮ್ದೇ ಪಾರ್ಟಿ ಇತ್ತು. ಸೊ ಇನ್ನೇನು ಇಲ್ಲೆಲ್ಲ ಲ್ಯಾಬ್ ವರ್ಕ್ ಮುಗಿಸ್ಕೊಂಡು ಸ್ನೇಹನ್ ಪಾರ್ಟಿ ಇದ್ದಿದ್ದಕ್ಕೆ ಅಲ್ಲಿಗೆ ಹೋಗಿದ್ದಾಯಿತು. ಇನ್ನೇನು ಪಾರ್ಟಿ ಮುಗಿಸ್ಕೊಂಡು, ಪಾರ್ಟಿ ಮುಗಿಯೋಕ್ಕೂ ಮುಂಚೆ ಯಾವ ಹೋಟ್ಲಿಗೆ ಹೋಗಿದ್ದು ಅಂದರೆ ತೃಪ್ತಿ ಅಂತ ನಮ್ಮ ಶಂಕರಘಟ್ಟದಲ್ಲಿರುವಂತಹ ಒಂದು ನಾನ್ ವೆಜ್ ಮತ್ತು ವೆಜ್ ಎರಡು ಮಿಕ್ಸ್ ಇರುವಂತಹ ಹೋಟೆಲು. ಅಲ್ಲಿ ಸ್ನೇಹ ಮೇಡಮ್ ಕಡೆಯಿಂದ ನಮಗೆಲ್ರಿಗೂ ಪಾರ್ಟಿ ಇತ್ತು. ವೆಜ್ ತಿನ್ನೋರಿಗೆ ವೆಜ್ ಕೊಡಿಸಿದ್ರು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು ಎಲ್ಲ ತುಂಬ ಚೆನ್ನಾಗಿತ್ತು ಫುಡ್ಸ್ ಎಲ್ಲ. ಅದ್ರ ಬಗ್ಗೆ ಮೂರು ಮಾತಿಲ್ಲ. ಸ್ನೇಹ ಒನ್ಸ್ ಅಗೇನ್ ನಮ್ಮ ಕಡೆಯಿಂದ ನಿಮಗೆಲ್ರಿಗೂ thank you so much. Once again many more happy returns of the day. ಏನು ಅಂದರೆ ಚಿಕನ್ ಸ್ಟಾರ್ಟರ್ಸು, ಆಮೇಲೆ ಗ್ರೇವಿ, ಕುಷ್ಕ ಎಲ್ಲ ತುಂಬ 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 ತೊಗೊಂಡಿದ್ದಾಯಿತು. ಅಂದರೆ ತುಂಬ ಆರ್ಡ್ರ್ ಮಾಡಿದರು. ಆಮೇಲೆ ಸೆವೆನ್ ಅಪ್ ಎಲ್ಲ ಕುಡಿಸಿದ್ರು. ಅಂತೂ ಇಂತೂ ಅವ್ರ ಬರ್ಡೇ ಸೆಲೆಬ್ರೇಷನ್ ಅಂತೂ ಸಖತ್ತಾಗಾಯಿತು. ಇನ್ನೇನು ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಆಂಟಿ ಒಬ್ಬ ಮನೆಗೆ ಬಂದವರು ಫುಲ್ ತಿಂಡಿಗಳು ತಂದುಬಿಟ್ಟಿದ್ರು. ಆಮೇಲೆ ಸಂಜೆ ಫುಲ್ ಮಳೆ ಬರ್ತಿತ್ತು. ಟೀ ಕುಡಿಯೋಣ ಅಂತ ಮತ್ತೆ ಪುನೇರಿಗೆ ಹೋಗಿ ನೈಟ್ ಒಳ್ಳೆ ಟೀ ಕು ಟೀಗೆ ಸಿಗಲಿಲ್ಲ, ಐಸ್ ಕ್ರೀಮ್ ತಿನ್ಕೊಂಡು ಮತ್ತೆ ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ thank you so much ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye, take care, love you all.